Hello friends, ನಮಸ್ಕಾರ. Welcome back to my YouTube channel. ನಾನು ನಿಮ್ಮ ಪ್ರೀತಿಯ ThejuDinesh kannada vlog. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾವು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಸೊ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ ಬನ್ನಿ. ಆಲ್ರೆಡಿ ಎಲ್ಲರಿಗೂ ತಮ್ಲನ ನೋಡಿ ಗೊತ್ತಾಗಿರುತ್ತೆ ಇವತ್ತಿನ vlog ಏನು ಅಂತ ಅಂದ್ಬಿಟ್ಟು ನಿಮಗೆಲ್ಲರಿಗೂ ಗೊತ್ತಿರುತ್ತೆ. ಸೊ ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿದ್ದರೆ ತುಂಬ ತುಂಬ thanks. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ವೀಡಿಯೋಸ್ ನೋಡಿ ಅಂತ ಕೇಳ್ಕೊತೀನಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲೀಸ್ಗೆ ಶೇರ್ ಮಾಡಿ ಅಂತ ಕೇಳ್ಕೊತೀನಿ. ಪಕ್ಕದಲ್ಲಿ ಕಾಣೋಂಥ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ನಾನು ಮಾಡೋಂಥ ಫಸ್ಟ್ ವೀಡಿಯೋ ನಿಮಗೆ ಬೇಗ ಬಂದು ತಲುಪುತ್ತೆ. ನೀವೇ ಫಸ್ಟ್ ನನ್ನ ವೀಡಿಯೋನ ನೋಡ್ಬೋದು. ಹಾಗೆ ಇವತ್ತಿನ vlog ಏನು ಅಂತ ಅಂದರೆ, ನಾವು MaleMadeshwaraBettaಕ್ಕೆ ಹೋಗಿರುವಂಥ ವ್ಲಾಗ್ನ ನಿಮ್ಮ ಹತ್ರ ನಾನು ಶೇರ್ ಮಾಡ್ಕೋತಾ ಇದ್ದೀನಿ. ಸೊ ನಾವು ದೀಪಾವಳಿ ಟೈಮಲ್ಲಿ MaleMadeshwaraBettaಕ್ಕೆ ಹೋಗಿದ್ದು. ಅಂದರೆ ಹಬ್ಬ 2 ದಿನ ಮುಂಚೆ ಅನ್ನೋಂಗೆ ನಾವು ಬೆಟ್ಟಕ್ಕೆ ಹೋಗಿದ್ವಿ. ಸೋಮವಾರನೇ ಹೋಗಿದ್ವಿ ನಾವು. ಈ ದೀಪಾವಳಿ ಟೈಮಲ್ಲಿ ತುಂಬ ಚೆನ್ನಾಗಿ ಅಲಂಕಾರ ಎಲ್ಲ ಮಾಡಿರ್ತಾರೆ. ರಾತ್ರಿ ಅಂತೂ ಈ ಥರ ಲೈಟಿಂಗ್ಸ್ ಎಲ್ಲ ಹಾಕಿರ್ತಾರೆ. ಈ ದಸರಾ ಟೈಮಲ್ಲಿ ಲೈಟಿಂಗ್ಸ್ ಎಲ್ಲ ಹಾಕಿರ್ತಾರಲ್ಲ, ಸೊ ಅದೇ ಥರ ಇಲ್ಲೂ ಕೂಡ ಒಂದು ಲೈಟಿಂಗ್ಸ್ ಎಲ್ಲ ಹಾಕ್ಕೊಂಡು ಡೆಕೋರೇಷನ್ ಎಲ್ಲ ಮಾಡಿ ರೆಡಿ ಮಾಡಿದ್ದಾರೆ, ನೋಡ್ತಾ ಇರ್ಬೋದು. ಹಾಗೆ ಮೈಸೂರಲ್ಲಿ ಅರಸು ರೋಡ್ ಹತ್ರ ಲೈಟಿಂಗ್ಸ್ ಹಾಕಿದ್ರಲ್ಲ, ಸೇಮ್ ಅದೇ ಥರ ಲೈಟಿಂಗ್ಸ್ ಇಲ್ಲೂ ಕೂಡ ಬೆಟ್ಟದಲ್ಲಿ ಒಂದು ರೋಡಲ್ಲಿ ಹಾಕಿದರು. ನಾನು ನೋಡಿಬಿಟ್ಟು ಅದೇ ರೋಡನ್ನ ನೆನೆಸ್ಕೊಂಡೆ. ಹಾಗೆ ನಮ್ಮ ಮನೆಯವ್ರು ಕೂಡ ಹೇಳಿದೆ ನಾನು, ನೋಡಿ ಮೈಸೂರಲ್ಲಿ ಅರಸು ರೋಡಲ್ಲಿ ಹಾಕಿದ್ರಲ್ಲ ಲೈಟಿಂಗ್ಸ್, ಸೇಮ್ ಅದೇ ಥರ ಲೈಟಿಂಗ್ಸ್ ಹಾಕಿದ್ದಾರೆ ಇಲ್ಲಿ ನೋಡಿ ಅಂತ ಅಂದೆ ನಾನು. ಕರೆಕ್ಟಾಗಿ ತೋರ್ಸೋದಕ್ಕಾಗಿಲ್ಲ, ನಾನು ಅದನ್ನು ಕರೆಕ್ಟಾಗಿ ಮಾಡ್ಕೊಳ್ಳಿಲ್ಲ ವೀಡಿಯೋನ. ಆ್ಯಕ್ಚುಲಿ ನಾವು ಬೇಗ ಅಂದರೆ ಒಂದು ಮಧ್ಯಾಹ್ನ 12 ಗಂಟೆಗೆಲ್ಲ ಮನೆ ಬಿಟ್ವಿ. ಬರೋ ತನಕನೇ 4 ಗಂಟೆ 4:30 ಆಯಿತು ಟೈಮು. ಬೆಟ್ಟಕ್ಕೆ ಬಂದಾಗ ಫುಲ್ಲು ಜಾಮು. ಏನು ಎಷ್ಟು ಜನ ಅಂದರೆ ಈ ಟೈಮಲ್ಲಿ ತುಂಬ ಜನ ಬರ್ತಾರೆ ನೋಡೋದಕ್ಕೆ ದೇವ್ರನ್ನ. ನೀವೇ ನೋಡ್ತಾ ಇರ್ಬೋದು ಎಷ್ಟು ಜನ ಇದ್ದಾರೆ. ಅದು ಬೇರೆ ನಾವು ಸೋಮವಾರ ಬೇರೆ ಹೋಗಿದ್ದು. ಹಾಗೆ ನಾವು ಹಾಗೆ ಶ್ರುತಿ ಅಕ್ಕ ಅವರೆಲ್ಲ ಬಂದಿದ್ದರು. ಬೆಟ್ಟಕ್ಕೆ ಬಂದಿದ್ದೀವಿ. ಈಗ ನಮ್ಮಪ್ಪ ದರ್ಶನನ ಮಾಡಿಕೊಂಡು ಹೋಗೋದ ಅಂತ ಅಂದ್ಕೊಂಡು ಬಂದಿದ್ದೀವಿ. ಆದರೆ ಎಷ್ಟು ಜನ ಇದ್ದಾರೆ ನೀವೇ ನೋಡ್ತಾ ಇರ್ಬೋದು. ಜನ ಸಿಕ್ಕಾಪಟ್ಟೆ ಜನ ಇದ್ದಾರೆ, ನೋಡ್ತಾ ಇರ್ಬೋದು ನೀವು. ಈಗ ದೀಪಾವಳಿ ಹಬ್ಬ ಮುಗ್ದು ಈಗ ಕಾರ್ತಿಕ್ ಸ್ಟಾರ್ಟ್ ಆಗಿದೆ ಅಲ್ವಾ, ಈಗಲೂ ಕೂಡ ಹೋಗ್ತಾ ಇರ್ತಾರೆ ದೇವಸ್ಥಾನಕ್ಕೆ. ಅದಕ್ಕಿಂತ ಮುಂಚೆ ಅಲ್ಲಿ ಹಾಲರಬಿ ಅಂತೆಲ್ಲ ಮಾಡಿಸ್ತಾರೆ. ಒಂದಷ್ಟು ಜನ ಹೆಣ್ಮಕ್ಳನ್ನ ಅಲ್ಲಿ ಕರೆಸ್ಬಿಟ್ಟು ಚಿಕ್ಕ ಚಿಕ್ಕ
ನಿಶ್ಚಿತ್
ಹೆಣ್ಮಕ್ಳನ್ನ. ಇವಾಗ ನಾವು ಅಲ್ಲಿಂದ ನಡ್ಕೊಂಡು ಬಂದಿದ್ದೀವಿ. ಕಾರ್ ಒಂದು ಕಡೆ ಪಾರ್ಕಿಂಗ್ ಮಾಡಿಬಿಟ್ಟು ಬಂದಿದ್ದೀವಿ. ಇಲ್ಲಿ ನಿಶಿನ ಬಂದ್ಬಿಟ್ಟು ದೀಕ್ಷಿತ ಎತ್ಕೊಂಡಿದ್ದಾಳೆ, ನೀವು ನೋಡ್ತಾ ಇರ್ಬೋದು. ಅವನ್ನ ಹೊಗೆ ಮಾದಪ್ಪ ಹೊಗೆ ಏನು ಅಂತ ಅಂದ್ಬಿಟ್ಟು ಹೇಳ್ತಾ ಇದೆ. ಹೊಗೆ ಅಂತ ಒಂದ್ಸಲ ಹೇಳ್ಬಿಟ್ಟು ಆಮೇಲೆ ಅವನನ್ನು ತಳ್ತಾ ಇದ್ದ Nishu. ಈಗ ಬೆಟ್ಟದಲ್ಲಿ ಇಲ್ಲಿ ಧೂಪ ಹಾಕ್ತಾರಲ್ಲ, ಆ ಸೈಡಿಗೆ ಬಂದಿದ್ದೀವಿ. ಇಲ್ಲಿ ಧೂಪ ಹಾಕ್ಬಿಟ್ಟು ಒಳಗಡೆ ಹೋಗೋದಾ ಅಂತ ಅಂದ್ಕೊಂಡಿದ್ದೀವಿ. ನನಗೆ ಸೈಡೇ ಬಿಡ್ತಾ ಇರಲಿಲ್ಲ. ಅಲ್ಲಿ ಒಬ್ರು ಆಂಟಿ ಧೂಪ ಹಾಕೋದ ಅಂತ ಅಂದರೆ ಅಡ್ಡ ನಿಂತು ಬಿಟ್ಟಿದ್ದಾರೆ. ನಾನು ಬೇರೆ ಒಂದು ಫೋನಲ್ಲಿ ಒಂದು ಕೈಯಲ್ಲಿ ಫೋನ್ ಇಟ್ಕೊಂಡಿದ್ದೀನಿ, ಸಾರಿ. ಮತ್ತು ಸ್ಯಾರಿ ಬೇರೆ ಉಟ್ಕೊಂಡು ಬಂದಿದ್ದೆ. ಮಳೆ ಬೇರೆ ಸಿಕ್ಕಾಪಟ್ಟೆ ಬಂದುಬಿಟ್ಟು ಸ್ಟಾಪ್ ಆಗೋಗಿತ್ತು. ಸ್ವಲ್ಪ ಸಣ್ಣ ಸಣ್ಣದಾಗಿ ಹನಿ ಆಗ್ತಿತ್ತು. ಆಮೇಲೆ ಸ್ಯಾರಿ ಬೇರೆ ಉಟ್ಕೊಂಡು ಬಂದಿದ್ದೆನಲ್ಲ, ಸ್ಯಾರಿ ಫುಲ್ ಕೆಳಗಡೆ ನೆರಿಗೆ ಇತ್ತಲ್ಲ, ಅದನ್ನು ಬಿಟ್ಬಿಟ್ರೆ ಏನಾಗುತ್ತೆ, ಫುಲ್ ಗಲೀಜಾಗೋಗ್ತಿತ್ತು. ನೀರಿಗೆ ಎಲ್ಲ ಫುಲ್ ಗಲೀಜಾಗ್ತಿತ್ತು. ಹಾಗೆ ಕೈಯಲ್ಲಿ ಇಟ್ಕೊಂಡೇ ಇದ್ದೆ. ನಮ್ಮ ಮನೆಯವರು ಸ್ವಲ್ಪ ಲೇಟಾಗಿ ಬಂದರು, ಅಲ್ಲೇ ಇದ್ದರು. ಅಂದರೆ ನಾವು ಪರ ಅಂತ ಮಾಡ್ತೀವಿ. ಫುಲ್ ಎಲ್ಲ ನಮ್ಮೂರಿಂದ ಬೆಟ್ಟದಲ್ಲಿ ಒಂದಷ್ಟು ಜನ ಎಲ್ಲ ಜೊತೆಗೆ ಹೊರಡ್ತಾರೆ. ದೀಪಾವಳಿ ಹಬ್ಬದ ಒಂದೆರಡು ದಿನ ಮೂರ್ನಾಲ್ಕು ದಿನ ಮುಂಚೆನೇ ಹೊರಡ್ತಾರೆ ಅವರು.
ಉಗೆ ಮಾತ್ಮಲೆ ಉಗೆ ಮಾದಪ್ಪ ಉಗೆ ಮಾತ್ಮಲೆ.
ಪರ ಅಂತ ಮಾಡ್ತಾರೆ ಅಲ್ಲಿ, ಅಡುಗೆ ಎಲ್ಲ ಮಾಡಿ ಊಟ ಎಲ್ಲ ಬಡಿಸ್ತಾರೆ ಅಲ್ಲಿ. ಸೊ ನಾವು ಕೂಡ ಅವತ್ತು ಸೋಮವಾರ ಪರ ಮಾಡೋದ ಅಂತ ಡಿಸೈಡ್ ಮಾಡ್ಕೊಂಡಿದ್ವಿ. ಆಮೇಲೆ ಅಲ್ಲೂ ಕೂಡ ಬೆಟ್ಟಕ್ಕೆ ಅಂತ ಬರ್ತಾರಲ್ಲ, ಅವರು ಕೂಡ ಒಂದಷ್ಟು ಜನಗಳೆಲ್ಲ ಬರ್ತಾರೆ ಅಲ್ಲಿ. ನಾವು ಅಲ್ಲಿ ಅಡುಗೆ ಮಾಡಿ ಎಲ್ಲ ಅವ್ರುಗಳಿಗೆಲ್ಲ ಬಡಿಸ್ತೀವಿ. ಮೊದಲನೇ ವರ್ಷದಲ್ಲಿ ನಿಶುಗೆ ಒಂದು ವರ್ಷ ಆದಮೇಲೆ ಮಾಡಿದ್ವಿ. ಇದು ಎರಡನೇ ಸಲ ಮಾಡ್ತಿರೋದು. ಇದು ಮೂರನೇ ಸಲ, ಮೂರು ಸಲ ಮಾಡಬೇಕು ಅಂತ ಹೇಳಿದ್ರು ಅಪ್ಪ. ಹಾಗಾಗಿ ಎರಡನೇ ಸಲ ಕೂಡ ಮುಗಿಸಿದ್ದೀವಿ. ನೆಕ್ಸ್ಟ್ ಇಯರ್ ಕೂಡ ನೋಡೋಣ, ಆದರೆ ಹೋಗೋದಾ ಅಂತ ಅಂದ್ಕೊಂಡಿದ್ದೀವಿ ನೆಕ್ಸ್ಟ್ ಇಯರುವೆ. ಈಗ ಅವನಿಗೆ ಎರಡನೇ ವರ್ಷ ಆಗೋಷ್ಟರಲ್ಲಿ ಮುಗಿಸಿದ್ದೀವಿ ಪರಾನ. ಒಳಗಡೆ ಹೋಗೋದಕ್ಕಾಗಲಿಲ್ಲ, ನಾವು ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿದ್ವಿ. 6 ಗಂಟೆಗೆಲ್ಲ ಒಳಗಡೆ ಹೋಗೋದಕ್ಕೆ ಬಿಡಲ್ಲ, ಇನ್ನು 8:30ಗೆ ಒಳಗಡೆ ಹೋಗೋದಕ್ಕೆ ಬಿಡೋದು ಅಂತ ಅಂದರು. 6 ಗಂಟೆಗೆಲ್ಲ ಕ್ಲೋಸ್ ಆಗೋಗಿತ್ತು ಒಳಗಡೆ ಜನಗಳನ್ನ ಬಿಡೋವಂಥದ್ದು. ಇನ್ನು 8:30ಗೆ ಓಪನ್ ಆಗುತ್ತೆ ಅಂತ ಅಂದರು. ನಾವಿನ್ನು 8:30ಗೆ ಹೋದರೆ ಬರೋ ತನಕ ಇನ್ನೇನು 11 ಗಂಟೆನೇ ಆಗೋಗುತ್ತೆ, ನಾವಿನ್ನು ಮನೆಗೆ ಹೋಗೋ ತನಕ ಲೇಟ್ ಆಗುತ್ತೆ ಅಂದ್ಬಿಟ್ಟು ಬಂದ್ಬಿಟ್ವಿ. ಇಲ್ಲಿ ನಂದಿ ಇದೆಯಲ್ಲ, ಅಲ್ಲಿಗೆ ಬಂದ್ವಿ, ಮೆಟ್ಲು ಹತ್ಕೊಂಡು ಬಂದ್ವಿ. ಅಷ್ಟರಲ್ಲಿ ನಮ್ಮ ಮನೆಯವರು ಕೂಡ ಬಂದರು. ಪರ ಮಾಡ್ತಾಯಿದ್ರಲ್ಲ, ಅಲ್ಲಿ ಸ್ವಲ್ಪ ಒಂದಷ್ಟು ಅಡುಗೆ ಎಲ್ಲ ಮಾಡ್ಕೊಡೋದಕ್ಕೆ ಎಲ್ಲ ರೆಡಿ ಮಾಡಿಕೊಡ್ತಾಯಿದ್ರು. ಅಂದರೆ ಅದಕ್ಕೆ ಖಾರ ಎಲ್ಲ ಆಡಿಸ್ಬೇಕಲ್ಲ, ಒಂದಷ್ಟು ಸಾಂಬಾರ್ಗಾಗಿರ್ಬೋದು, ಈ ಕಾಳು ಗೊಜ್ಜು ಅದಕ್ಕೆಲ್ಲ ಸ್ವಲ್ಪ ಖಾರ ಆಡಿಸ್ಕೊಡ್ಬೇಕಾಗಿತ್ತು. ಅದೇ ಒಬ್ರ ಹತ್ರ ಅಲ್ಲಿ ಅಂಗಡಿಗಳಿರುತ್ತಲ್ಲ, ಅಲ್ಲಿ ಹೋಗಿ ಆಡಿಸ್ಕೊಂಡು ಕೊಟ್ಬಿಟ್ಟು ಬರೋದಕ್ಕೆ ಹೋಗಿದ್ರು. ಅದಕ್ಕೆ ಸ್ವಲ್ಪ ಹೊತ್ತು ಲೇಟ್ ಆಯಿತು ಅವ್ರು ಬರೋದು. ಅದಾದಮೇಲೆ ಬಂದಮೇಲೆ ನಾನು ವಿಡಿಯೋ ಮಾಡ್ಕೋತಿದ್ನಲ್ಲ, ಅದು ನೋಡಿಬಿಟ್ಟು ಅವರು ಸ್ಮೈಲ್ ಮಾಡ್ತಿದ್ರು. ನಾನು ಕತ್ಲೆ ಕತ್ಲೆ ಕರೆಕ್ಟಾಗಿ ಕಾಣಿಸ್ತಿಲ್ಲ ಅಂತ ಅಂದಾಗ ಅವ್ರ ಫೋನಲ್ಲಿ ಇದು ಟಾರ್ಚ್ನ ಆನ್ ಮಾಡಿದ್ರು. ಸೊ ಅದಕ್ಕೋಸ್ಕರ ಅದು ನೋಡ್ಬಿಟ್ಟು ನನಗೆ ನಗು ಬರ್ತು. ನೋಡ್ತಾ ಇರ್ಬೋದು ನೀವು ಎಷ್ಟು ಜನ ಇದ್ದಾರೆ ಅಂತ ಅಂದ್ಬಿಟ್ಟು. MaleMadeshwaraBettaಕ್ಕೆ ಆ ಟೈಮಲ್ಲಿ ಬಂದಿರ್ತಾರಲ್ಲ ಅವ್ರುಗಳಿಗೆ ಗೊತ್ತಾಗಿರುತ್ತೆ. ನೀವು ಬಂದಿಲ್ಲ ಅಂದರೆ, ಅಕಸ್ಮಾತ್ ನೋಡಿಲ್ಲ ಅಂತ ಅಂದರೆ ನೆಕ್ಸ್ಟ್ ಇಯರ್ ಹೋಗಿ ನೋಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ ನಾನು. ಫೈನಲ್ ಆಗಿ ಇಲ್ಲಿ ನಂದಿ ಹತ್ರ ಬಂದಿದ್ದೀವಿ. ಇಲ್ಲಿ ಪೂಜೆ ಮಾಡಿಸ್ಕೊಂಡು, ಇಲ್ಲಿಗಾದರೂ ಪೂಜೆ ಮಾಡಿಸ್ಕೊಂಡು ಹೋಗೋದಾ ಅಂತ ಅಂದ್ಬಿಟ್ಟು ನಾವು ಬಂದಿದ್ದೀವಿ. ಅದೇ ಒಂದಷ್ಟು ಜನ ಒಳಗಡೆ ಫುಲ್ ಜಾಮ್ ಆಗಿರ್ತಾರಲ್ಲ, ಅವರು ಇಲ್ಲಿ ನಿಂತಿರೋ ಅಂಥದ್ದು, ಒಳಗಡೆ ಬಿಟ್ಟಿಲ್ಲ, ವೆಯ್ಟ್ ಮಾಡ್ಕೊಂಡು ನಿಂತಿದ್ದಾರೆ. ಎಷ್ಟೊತ್ತಿಂದ ಬಂದಿದ್ದಾರೋ ಗೊತ್ತಿಲ್ಲ, ನಿಂತಿದ್ರು. ಹಾಗೆಯೇ ಮಳೆ ಎಲ್ಲ ಬಂದು ಹೇಗೆ ಸ್ಟಾಪ್ ಆಗಿದೆ ಅಂತ ನೋಡ್ತಾ ಇರ್ಬೋದು. ಹಾಗೆ ಇಲ್ಲಿ ಮಾದೇಶ್ವರಂದು ಒಂದು ವಿಗ್ರಹನ ಕಲ್ಪಿಸಿದಾರಲ್ಲ, ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಲೈಟಿಂಗ್ಸ್ ಎಲ್ಲ ಕಾಣಿಸ್ತಿದೆ ಅಂತ ಅಂದ್ಬಿಟ್ಟು ನೀವು.
ನೆಕ್ಸ್ಟು ಅಲ್ಲಿಂದ ಪೂಜೆ ಎಲ್ಲ ಮುಗಿಸ್ಕೊಂಡು, ನಂದಿ ಹತ್ರ ಪೂಜೆ ಎಲ್ಲ ಮುಗಿಸ್ಕೊಂಡು ಇಲ್ಲಿ ಚಿನ್ನತೇರಿತ್ತು. ಚಿನ್ನತೇರು ನೋಡಿಕೊಂಡು ನಾವು ಬಂದ್ವಿ. ಒಳಗಡೆ ಹೋಗೋದಕ್ಕಾಗಲಿಲ್ಲ. ಹಾಗೆ ಇಲ್ಲಿ ಬರ್ತಾ ಇರಬೇಕಾದ್ರೆ ಇಲ್ಲಿ ಅದೇ ಹೋಗಬೇಕಾದ್ರೆ ಇಲ್ಲಿ ಫ್ಲ್ಯಾಗ್ ಹಾರಿಸ್ತಾಯಿದ್ರು. ಸುದೀಪ್ ಸರ್ ಅವ್ರದ್ದು ಫ್ಲ್ಯಾಗ್ ಹಾರಿಸ್ತಾಯಿದ್ರು. ಏನಕ್ಕೆ ಫ್ಲ್ಯಾಗ್ನ ಹಾರಿಸ್ತಾ ಇದ್ದಾರೆ ಅಂತ ಮಾತ್ರ ನಮಗೆ ಗೊತ್ತಾಗಲಿಲ್ಲ. ಎಲ್ಲ ಒಂದಷ್ಟು ಜನ ಹುಡುಗರುಗಳೆಲ್ಲ ನಿಂತ್ಕೊಂಡು ಅಲ್ಲಿ ಫ್ಲ್ಯಾಗ್ನ ಹಾರಿಸ್ತಾಯಿದ್ರು. ನಿಶುಗ್ ಬೇರೆ ಕರೆಕ್ಟಾಗಿ ನಿದ್ದೆ ಆಗಿರಲಿಲ್ಲ, ಅವನು ನಿದ್ದೆ ಮಾಡ್ತಾ ಇದ್ದ, ನಿದ್ದೆ ಮೂಡಲಿದ್ದ.
ಇಲ್ಲಿ ತಿರ್ಗಿ ಆಕಳಿ ಆಕಳಿ ಆಕಳಿ. ಏನಾಯ್ತು ಏನಾಯ್ತು? ಲೈಟ್ ಆಫ್ ಮಾಡಿ, ಲೈಟ್ ಆಫ್. ಕಾಣಿಸಲ್ಲ.
ಏ ಮುಂದೆ ಬನ್ನಿ.
ಸೀದಾ ಎಲ್ಲ ಪ್ರತಿಯೊಬ್ಬರು. ಅದೇ ಅನಾಗ.
<laughs> Nisha bye.
The next day.
Friends, finally ನಾವು ಮಲೆಮಹದೇಶ್ವರ ಬೆಟ್ಟದಿಂದ ಮನೆಗೆ ಬಂದ್ವಿ. ಆ್ಯಕ್ಚುಲಿ ನಾವು ಪರ ಎಲ್ಲ ಮಾಡಿದ್ವಿ ಅಲ್ಲಿ. ಅಂದರೆ ಊಟ ಎಲ್ಲ ಅಡುಗೆ ಎಲ್ಲ ಮಾಡಿ ರೆಡಿ ಮಾಡಿ ಅಲ್ಲಿ ಊಟ ಎಲ್ಲನೂ ಬಡಿಸ್ತೀವಿ. ಸೊ ನಾವು ರಾತ್ರಿ ಹೊರಟಾಗ ಒಂದು 11:30 ಟೈಮ್ ಆಗಿತ್ತು. ಮನೆಗೆ ಬಂದಾಗ 4 ಗಂಟೆ ಆಗಿತ್ತು. ಸೊ ನಾನು ವ್ಲಾಗ್ನ ಫುಲ್ ಕಂಟಿನ್ಯೂ ಮಾಡೋದಕ್ಕಾಗಲಿಲ್ಲ. ಸೊ ಅದಕ್ಕೋಸ್ಕರ ಏನು ಅಂದರೆ ಆ್ಯಕ್ಚುಲಿ ಮಲೆಮಹದೇಶ್ವರ ನಾವು ಸೋಮವಾರ ಹೋಗಿದ್ದು. ಈಗ ಮಂಗಳವಾರ ಏನೋ ಅಲ್ಲಿ ಎಷ್ಟು ಜನ ಹೆಣ್ಮಕ್ಳನ್ನ ಕರೆಸ್ಬಿಟ್ಟು ಅದೇನೋ ಮಾಡ್ತಾರೆ ಅಂತ ಅಂದರು ಸಮಥಿಂಗ್, ನನಗೆ ಕರೆಕ್ಟಾಗಿ ಗೊತ್ತಿಲ್ಲ. ನಿಮ್ಗೇನಾದರೂ ಗೊತ್ತಿದ್ರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಸೊ ಅಲ್ಲಿಂದ ಬಂದಾಗ ನಾವು 4 ಗಂಟೆ ಆಗಿತ್ತು ಟೈಮು. ವ್ಲಾಗ್ನ ನಾನು ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಹಾಗೆ ಕಾರಲ್ಲಿ ಜರ್ನಿ ಮಾಡಬೇಕಾದ್ರೆ ವ್ಲಾಗ್ನಂತೂ ಮಾಡ್ಕೊಳ್ಳೋದಕ್ಕಾಗಲಿಲ್ಲ, ಯಾವುದೇ ವಿಡಿಯೋ ಕ್ಯಾಪ್ಚರ್ ಮಾಡ್ಕೊಳ್ಳೋದಕ್ಕಾಗಲಿಲ್ಲ ನಾನು. ಆ್ಯಕ್ಚುಲಿ Nishu ಬೇರೆ ಮಲಗಿದ್ದ, ಅವನು ಮಲಗಿಸ್ಕೊಂಡಿದ್ವಿ ತೊಡೆ ಮೇಲೆ. ಅದಕ್ಕೆ ಯಾವುದೇ ವಿಡಿಯೋ ಏನು ಮಾಡ್ಕೊಳ್ಳೋದಕ್ಕೆ ಹೋಗಲಿಲ್ಲ. ನಮಗೂ ಕೂಡ ತುಂಬ ನಿದ್ದೆ ಬರ್ತಾಯಿತ್ತು. ನಮ್ಮ ಮನೆಯವ್ರು ಕೂಡ ಕಾರ್ ಬೇರೆ ಡ್ರೈವಿಂಗ್ ಮಾಡ್ತಾಯಿದ್ರು, ಅವ್ರಿಗಂತೂ ಸಿಕ್ಕಾಪಟ್ಟೆ ನಿದ್ದೆ ಬೇರೆ ಬರ್ತಾಯಿತ್ತು. ಹಾಗೆ ನಮ್ಮ ಮನೆಯ ಭಾವ ಬೇರೆ ಬಂದಿದ್ರು, ಅಂದರೆ ನಮ್ಮ ಹಸ್ಬೆಂಡ್ ಇದ್ದಾರಲ್ಲ ಅವರ ರಿಲೇಟಿವ್ಸೇ, ಅಂದರೆ ನಮ್ಮ ರಿಲೇಟಿವ್ಸೇ. ನಮ್ಮ ಅಕ್ಕ ಇದ್ದಾರಲ್ಲ ಅವರೆಲ್ಲ ಇನ್ನೊಬ್ರು ಅವರು ಬಂದಿದ್ರು. ಅವರೊಂದು ಸ್ವಲ್ಪ ದೂರ ತನಕ, ಇಲ್ಲಿ ಊರಿಗೆ ಬರೋ ತನಕ, ಬೆಟ್ಟದ ತನಕ, ಅವರು ಬೆಟ್ಟದಿಂದ ಕೆಳಗೆ ಇಳಿಯೋ ತನಕ ಅವ್ರು ಕಾರ್ ಓಡಿಸ್ಕೊಂಡು ಬಂದರು. ಅದಾದ್ಮೇಲೆ ಸ್ವಲ್ಪ ಸ್ಟಾಪ್ ಮಾಡಿದ್ರು, ಅಲ್ಲಿ ಟೀ ಕುಟ್ಕೊಂಡು ಅಲ್ಲಿಂದ ಇನ್ನೊಂದು ಸ್ವಲ್ಪ ದೂರ ಇಲ್ಲಿ ಊರಿಗೆ ಬರೋ ತನಕ ಅವರೇ ಕಾರ್ ಓಡಿಸ್ಕೊಂಡು ಬಂದರು. ಸೊ ಬರೋ ತನಕ 4 ಗಂಟೆ ಆಯಿತು. ಬಂದು ಮಲ್ಕೊಬಿಟ್ರೆ ಸಾಕು ಅಂತ ಅನಿಸ್ಬಿಟ್ಟಿದೆ ನನಗೆ. ಸ್ವಲ್ಪ ಫ್ರೆಶ್ ಅಪ್ ಎಲ್ಲ ಆಗಿ ಡ್ರೆಸ್ ಎಲ್ಲ ಚೇಂಜ್ ಮಾಡಿಕೊಂಡು ಫೇಸ್ ವಾಶ್ ಮಾಡಿಕೊಂಡು, Nishu ಅಲ್ಲೇ ಆಲ್ರೆಡಿ ಕಾರಲ್ಲಿ ಬರ್ತಾನೆ ಮಲಗಿಬಿಟ್ಟಿದ್ದ. ಮಧ್ಯೆ ಸ್ವಲ್ಪ ಎದ್ದ, ಆಮೇಲೆ ಮಲಗಿಸ್ಕೊಂಡ್ವಿ. ಆಮೇಲೆ ಬಂದು ಕರ್ಕೊಬಂದು ರೂಮಲ್ಲಿ ಮಲಗಿಸ್ಬಿಟ್ಟೆ ನಾನು. ಮಲ್ಕೊಂಡ ಅವನು. ಅದಕ್ಕೆ ಏನು ಮಾಡಿದೆ ಅಂದರೆ ನನಗೆ vlog ಎಲ್ಲ ಕಂಟಿನ್ಯೂ ಮಾಡೋದಕ್ಕಾಗಲಿಲ್ಲ. ತುಂಬ ರಶ್ ಬೇರೆ ಮಲೆಮಹದೇಶ್ವರ ಬೆಟ್ಟದಲ್ಲಿ. ಇವಾಗ ದೀಪಾವಳಿ ಹಬ್ಬ ಬೇರೆ ಸೀಸನ್ ಅಲ್ಲ, ಅಲ್ಲಿ ಒಂಥರ ಜಾತ್ರೆ ಥರ ಮಾಡ್ತಾರೆ, ಅಲ್ಲಿ ಹಬ್ಬ ಸೆಲೆಬ್ರೇಷನ್ ಮಾಡ್ತಾರೆ ಮಲೆಮಹದೇಶ್ವರ ಬೆಟ್ಟದಲ್ಲಿ, ಲೈಟಿಂಗ್ಸ್ ಎಲ್ಲ ಹಾಕಿ ಆ ಥರ ಎಲ್ಲ. ಈಗ ನಾವು ಹಳ್ಳಿಲೆಲ್ಲ ಹಬ್ಬ ಮಾಡ್ತೀವಲ್ಲ, ಮಾರಿ ಹಬ್ಬ, ತೂರಿನ ಜಾತ್ರೆ ಈ ಥರ ಎಲ್ಲ ಮಾಡ್ತೀವಲ್ಲ, ಫುಲ್ ಲೈಟಿಂಗ್ಸ್ ಎಲ್ಲ ಹಾಕೊಂಡು ಸೇಮ್ ಅದೇ ಥರ ಅಲ್ಲೂ ಕೂಡ ಅದೇ ಥರ ವರ್ಷಕ್ಕೊಂದ್ಸಲಿ ಅಲ್ವಾ, ಫುಲ್ ಗ್ರ್ಯಾಂಡಾಗೆಲ್ಲ ಸೆಲೆಬ್ರೇಷನ್ ಮಾಡ್ತಾರೆ ಅಲ್ಲಿ. ಈಗ ಮಂಗಳವಾರ ಒಂದಷ್ಟು ಚಿಕ್ಕ ಚಿಕ್ಕ ಹೆಣ್ಮಕ್ಳನ್ನೆಲ್ಲ ಕರೆಸ್ಬಿಟ್ಟು ನೀರು ಹೊಳೆಲಿ ನೀರೇನೋ ಇದು ಮಾಡಿಸಿ ಅದೇನೋ ಪೂಜೆ ಎಲ್ಲ ಮಾಡ್ತಾರೆ ಅಂತ ಕೇಳ್ಪಟ್ಟೆ. ನಾನು ಒಂದ್ಸಲ ನೋಡಿಲ್ಲ. ಹೋದ ವರ್ಷ ಹೋಗಿದ್ವಿ, ಲಾಸ್ಟ್ ಇಯರ್ ಕೂಡ ಹೋಗಿದ್ವಿ. ಸೇಮ್ ಇದೇ ಥರ ಪರ ಮಾಡಿದ್ವಿ. ಅಲ್ಲಿ ಊಟ ಅಡುಗೆ ಎಲ್ಲನೂ ಮಾಡಿ ರೆಡಿ ಮಾಡಿ ಒಂದಷ್ಟು ಜನಕ್ಕೆಲ್ಲ ಊಟ ಎಲ್ಲನೂ ಬಡಿಸಿದ್ವಿ. ಸೇಮ್ ಈ ಸಲಿನೂ ಅದೇ ಥರ ಮಾಡಿದ್ವಿ. 3 ಸಲ ಆ ಥರ ಮಾಡಬೇಕು ಅಂತ ಹೇಳಿದ್ರು ಅಪ್ಪ. ಅದಕ್ಕೋಸ್ಕರ ಇದು 2ನೇ ಸಲ ಮುಗಿಸಿದ್ವಿ. ಇನ್ನೂ ಒಂದ್ಸಲಿ ಹೋಗ್ತೀವಿ ಕೂಡ. ತುಂಬ ಚೆನ್ನಾಗಿ
ಆ್ಯಕ್ಚುಲಿ ಏನು ಅಂದರೆ ದರ್ಶನ ಮಾತ್ರ ಮಾಡೋದಕ್ಕಾಗಲಿಲ್ಲ. ಹೋದ್ವಿ ರಾತ್ರಿ ಅಲ್ವಾ ಹೋಗಿದ್ದು, 6 ಗಂಟೆಗೆಲ್ಲ ಕ್ಲೋಸ್ ಆಗಿಬಿಟ್ಟಿತ್ತು ಒಳಗಡೆ. 8:30ಗೆ ಒಳಗಡೆ ಹೋಗೋದಕ್ಕೆ ಬಿಡೋದು ಅಂತ ಅಂದರು. ಅದಕ್ಕೆ ನಾವು ಬರೀ ಚಿನ್ನದ ತೇರು ಮಾತ್ರ ನೋಡಿಕೊಂಡು ಆಚೆನೇ ಕೈ ಮುಕ್ಕೊಂಡು ಶಿವ ಅನ್ಕೊಂಡು ಬಂದ್ವಿ. ಒಳಗಡೆ ಮಾತ್ರ ನಾವು ಹೋಗಿದ್ರೆ 8:30ಗೆ ಏನಾದರೂ ಹೋದ್ರೆ ನಾವು ಬರೋ ತನಕ 11:30 ಆಗ್ತಿತ್ತು. ಅಷ್ಟು ಜನ ಇದ್ರು, ಹೋಗೋದಕ್ಕಾಗ್ತಿರ್ಲಿಲ್ಲ. ಸೊ ಏನಾಗಲ್ಲ, ಯಾವಾಗಲೂ ಹೋಗ್ತಾ ಇರ್ತೀವಿ, ಅವಾಗವಾಗ ನಾವು ಬೆಟ್ಟಕ್ಕೆ ಹೋಗ್ತಾ ಇರ್ತೀವಿ, ನೋಡ್ತಾ ಇರ್ತೀವಲ್ಲ ಮಲೆ ಮಹದೇಶ್ವರನ. ಏನು ಮಾಡೋದಕ್ಕಾಗಲ್ಲ. ನಮ್ಗೆ ಅದೃಷ್ಟ ಇದ್ರೆ ನಾವು ಒಳಗೆ ಹೋಗ್ಬೋದಾಗಿತ್ತು. ಸೊ ಹೋಗೋದಕ್ಕಾಗಲಿಲ್ಲ. ಈಚೆನೆ ಚಿನ್ನ ತೇರು ನೋಡಿಕೊಂಡು ಬಂದ್ಬಿಟ್ವಿ ನಾವು. ಆಮೇಲೆ ಒಂದು ಸ್ವಲ್ಪ ಅಡುಗೆ ಎಲ್ಲನೂ ಬಡಿಸಿದ್ವಿ ಒಂದಷ್ಟು ಜನಕ್ಕೆ. ನಾನೇನಿಲ್ಲ, ಜಸ್ಟ್ ಒಂದು 4 ಜನಕ್ಕೂ ಗುಡ್ಡಪ್ಪ ಅವ್ರಿಗೆ ಮಾತ್ರ ತುಪ್ಪ ಹಾಕ್ದೆ ಕಜ್ಜಾಯಕ್ಕೆ. ಅದಾದಮೇಲೆ ಸ್ವಲ್ಪ ಒಂದೆರಡು ಪಂಕ್ತಿ ಎಲ್ಲ ಎಲೆಗಳೇ ಊಟ ಮಾಡಿರ್ತಾರಲ್ಲ ಎಲೆ, ಅದೆಲ್ಲನೂ ಎತ್ತಾಕ್ದೆ ಅಷ್ಟೇ. ಆಮೇಲೆ Nishuನೇ ನೋಡ್ಕೊಳ್ಳೋದಾಯ್ತಿತ್ತು ನನಗೆ. ಅವ್ನಿಗೆ ಊಟ ಎಲ್ಲ ಮಾಡಿಸ್ಬೇಕಿತ್ತು. ಅವನು ಆ್ಯಕ್ಚುಲಿ ಬೆಳಗ್ಗೆಯಿಂದ ಕರೆಕ್ಟಾಗಿ ನಾಷ್ಟ, ಆಮೇಲೆ ಮಧ್ಯಾಹ್ನ ಬೇರೆ ನಾವು 12:30ಗೆ ನಾವು ಮನೆ ಬಿಟ್ಟಾಗ, ಸೊ ಅವ್ನು ಕರೆಕ್ಟಾಗಿ ಊಟ ಎಲ್ಲ ಬೇರೆ ಮಧ್ಯಾಹ್ನ ಎಲ್ಲ ಊಟ ಎಲ್ಲ ಮಾಡಿರಲಿಲ್ಲ. ಅದಕ್ಕೋಸ್ಕರ ಅವನಿಗೆ ರಾತ್ರಿ ಸ್ವಲ್ಪ ಯಾಕೋ ಕಿರಿಕಿರಿ ಒಂಥರ ಅಳ್ತಿದ್ದ. ಅವನ್ನೇ ನೋಡ್ಕೊಂಡು ಇದ್ನಲ್ಲ, ಅದಕ್ಕೆ ನಮ್ಮ ಮನೆಯವರೆಲ್ಲ ಮಾಡ್ಕೊಂಡ್ರು. ಅಮ್ಮ ಆಮೇಲೆ ಶ್ರುತಿ ಅಕ್ಕ ಅವರು ಕೂಡ ಬಂದಿದ್ರು, ಅವರು ಕೂಡ ಹೆಲ್ಪ್ ಮಾಡಿದ್ರು ಅಮ್ಮನಿಗೆ. ನಮ್ಮ ಮನೆಯವ್ರು ಕೂಡ ಹೆಲ್ಪ್ ಮಾಡಿದ್ರು. ನಾವು ಎಲ್ಲ ಹೆಲ್ಪ್ ಮಾಡ್ಕೊಂಡು ಮಾಡಿದ್ವಿ. ಒಂದೆರಡು ಪಂಕ್ತಿ ಸ್ವಲ್ಪ ಎಲೆಗಳನ್ನ ಎತ್ತಾಕ್ತೆ ಅಷ್ಟೇ ನಾನು. ಅದಾದಮೇಲೆ ಮನೆಗೆ ಬಂದ್ಬಿಟ್ಟು ಬರೋ ತನಕ 4 ಗಂಟೆ ಆಯಿತು. ವ್ಲಾಗ್ನೆಲ್ಲ ಕಂಟಿನ್ಯೂ ಮಾಡೋದಕ್ಕಾಗಲಿಲ್ಲ. ಸೊ ಇವಾಗ ಸ್ವಲ್ಪ ಬೆಳಗ್ಗೆ ಎಲ್ಲ ಮಧ್ಯಾಹ್ನ ಒಂದು 2 ಗಂಟೆ ಏನೋ ಟೈಮ್ ಆಗಿದೆ. ಸೊ ಮಲೆ ಮಹದೇಶ್ವರ ಬೆಟ್ಟಕ್ಕೆ ಹೋಗಿರೋ ಅಂಥದ್ದು ನಿಮ್ಮ ಹತ್ರ ನಾನು ಶೇರ್ ಮಾಡ್ಕೊಂಡಿದ್ದೀನಿ. ದೀಪಾವಳಿ ಟೈಮಲ್ಲಿ ನೀವು ಕೂಡ ಯಾರೂ ಹೋಗಿಲ್ಲ ಅಂದರೆ ಈ ಟೈಮಲ್ಲಿ ಹೋಗಿ ನೋಡಿ, ದೇವ್ರು ನೋಡಿ, ಕಣ್ ತುಂಬ್ಕೊಳ್ಳಿ. ತುಂಬ ಚೆನ್ನಾಗಿ ಅಲಂಕಾರ ಎಲ್ಲ ಮಾಡಿದ್ದಾರೆ, ಲೈಟಿಂಗ್ಸ್ ಎಲ್ಲ ಹಾಕಿದ್ದಾರೆ. ಸೊ ನೀವು ಕೂಡ ನೋಡ್ಕೊಂಡು ಬನ್ನಿ ಅಂತ ಕೇಳ್ಕೊತೀನಿ. ಆ್ಯಕ್ಚುಲಿ ಈ ಮಂಗಳವಾರ ಬುಧವಾರಕ್ಕೆಲ್ಲ ಲಾಸ್ಟ್ ಲೈಟಿಂಗ್ಸ್ ಎಲ್ಲ ಹಾಕಿದಾರೋ ಏನೋ ಗೊತ್ತಿಲ್ಲ ನನಗೆ, ಇನ್ನೂ ಹಾಕಿರ್ತಾರೆ ಅಂತ ಕರೆಕ್ಟಾಗಿ ಗೊತ್ತಿಲ್ಲ. ಸೊ ನೀವು ಕೂಡ ಈ ಸಲ ಆಗಲಿಲ್ಲ ಅಂದರೆ ನೆಕ್ಸ್ಟ್ ಇಯರ್ ಹೋಗಿ ನೋಡ್ಕೊಂಡು ಬನ್ನಿ, ಚೆನ್ನಾಗಿರುತ್ತೆ. ಫ್ಯಾಮಿಲಿ ಜೊತೆ ಹೋಗಿ ಅಂತ ಕೇಳ್ಕೊತೀನಿ. ಸೊ ಮಲೆ ಮಹದೇಶ್ವರ ಬೆಟ್ಟಕ್ಕೆ ಹೋಗಿರೋವಂಥ ಒಂದಷ್ಟು ವ್ಲಾಗ್ನ ನಿಮ್ಮ ಹತ್ರ ಕ್ಯಾಪ್ಚರ್ ಮಾಡ್ಕೊಂಡು ಶೇರ್ ಮಾಡ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲೀಸ್ಗೆ ಶೇರ್ ಮಾಡಿ ಅಂತ ಕೇಳ್ಕೊತೀನಿ. ಹಾಗೆ ಪಕ್ಕದಲ್ಲಿ ಕಾಣೋಂಥ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ನಾನು ಮಾಡೋಂಥ ಫಸ್ಟ್ ವಿಡಿಯೋ ನಿಮಗೆ ಬೇಗ ಬಂದು ತಲುಪುತ್ತೆ. ನೀವೇ ಫಸ್ಟ್ ನನ್ನ ವಿಡಿಯೋನ ನೋಡ್ಬೋದು. ಹಾಗೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲೀಸ್ಗೆ ಶೇರ್ ಮಾಡಿ. ಮತ್ತೆ ಇನ್ನೊಂದು ವ್ಲಾಗಲ್ಲಿ ಸಿಗ್ತೀನಿ ಫ್ರೆಂಡ್ಸ್. ಅಲ್ಲಿ ತನಕ till then take care and lots of love. Bye.